Hello friends, welcome to SmileTalk Paramedical channel. ನಿಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ನಾವು ಈಗಾಗಲೇ ಕೆ ಸಿ ಟಿ ಒಳಗಡೆ ಬಿ ಪಿ ಟಿನೋ A H S B S C nursing ಕೌನ್ಸ್ಲಿಂಗಲ್ಲಿ ಇದ್ದೀವಿ. ಇನ್ ಕೇಸ್ ಆಫ್ ನಮಗೇನಾದರೂ ಸೀಟ್ ಸಿಗಲಿಲ್ಲ ಅಂತಂದರೆ ಈಗ ಬಿಟ್ಟಿರುವಂತಹ ಜಿ ಎನ್ ಎಮ್ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ನಿಮ್ಮ ಪ್ರಶ್ನೆ ಇರುವಂಥದ್ದು. ಜೊತೆಗೆ ನಾವು ಜಿ ಎನ್ ಎಮ್ ಅಪ್ಲಿಕೇಶನ್ ಹಾಕಿದರೆ ನಮಗೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತೇಳಿ ನಿಮ್ಮ ಪ್ರಶ್ನೆ ಇರುವಂಥದ್ದು. ಅದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಕೊಡ್ತೇನೆ. ಜೊತೆಗೆ ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದರೆ ಕೂಡ ನಾನು ಕಾಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನೋಡಿ ಅಭ್ಯರ್ಥಿಗಳು, ಈಗಾಗಲೇ ನೀವು ಕೆ ಸಿ ಟಿಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ. ನಿಮಗೆ ಎರಡನೇ ರೌಂಡಲ್ಲಿ ಕೂಡ ಇದ್ದೀರಿ. ಆದರೆ ನಿಮಗೆ ಸೀಟ್ ಸಿಗುತ್ತೋ ಗಿ- ಬಿಡುತ್ತೋ ಅನ್ನೋದು ಡೌಟ್ ಫುಲ್ ಇದ್ದಾಗ ನೀವೊಂದು ಸೈಡಾಗಿ ಬಿ ಎಸ್ ಸಿ ನರ್ಸಿಂಗ್ ಏನೋ ನಂಗೆ ಡೌಟ್ ಇದೆಯಪ್ಪ, ಸೀಟ್ ಸಿಗೋದಿಲ್ಲ, ಆಮೇಲೆ ತುಂಬ ಒಂದು ಲಕ್ಷ ಕೊಡೋಕ್ಕಾಗೋದಿಲ್ಲ, ಸೊ ಇವಾಗ ನಾನು ನರ್ಸಿಂಗೇ ಮಾಡಬೇಕು ಅಂತ ಏನಾದರೂ ಯೋಚನೆ ಮಾಡಿದ್ದಲ್ಲಿ ನಿಮ್ಗಳಿಗೆ ಏನು ಮಾಡ್ಬೋದು ಅಂದರೆ, ಈಗ ಬಿಟ್ಟಿರುವಂತಹ ಜಿ ಎನ್ ಎಮ್ ನರ್ಸಿಂಗ್ ಏನು ಒಂದು ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಜಿ ಎನ್ ಎಮ್ ನರ್ಸಿಂಗ್ ಬೋರ್ಡಿಗೆ ನೀವೇನು ಮಾಡ್ಬೋದು ಅಂದರೆ ಒಂದು ಅಪ್ಲಿಕೇಶನನ್ನು ಹಾಕಿ ಇಟ್ಕೋಬೋದು. ಅದಕ್ಕೂ ಇದಕ್ಕೂ ಏನು ವ್ಯತ್ ಇದಿಲ್ಲ, ವ- ಸಂಬಂಧ ಇಲ್ಲ. ಅದೇ ಬೇರೆ ಕೆ ಸಿ ಇ ಟಿ ಒಂದು ವೆಬ್ಸೈಟ್ ಕೆ ಇದೆ ಬೇರೆ ಪ್ರೊಸೀಜರ್ ಇದೆ, G N M nursing procedure ಬೇರೆ ಇದೆ. ಇದು ಡಿಪ್ಲೊಮಾ ಕೋರ್ಸ್ ಆಗುತ್ತೆ. ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಿದರೆ ಯಾವುದೇ ಥರಂಥ ತೊಂದರೆನೂ ಕೂಡ ಆಗೋದಿಲ್ಲ. ಇನ್ ಕೇಸ್ ಆಫ್ ನಮಗೆ ಅಲ್ಲೇ ಸೀಟ್ ಸಿಕ್ಬಿಟ್ರಿ ಮತ್ತು ಇಲ್ಲಿ ನಾವು ಕೌನ್ಸ್ಲಿಂಗ್ ಅಟೆಂಡ್ ಆಗಲಿಲ್ಲ ಅಂದ್ರೆ ಹೆಂಗೆ? ಏನು ಸಂಬಂಧ ಇಲ್ಲ, ರಿಜೆ ಸುಮ್ಮನೆ ಅದು ಹೋಗಿಬಿಡುತ್ತೆ ಅಷ್ಟೇ. ಓಕೆ, ಆದರೆ ಏನಪ್ಪ ಅಂದರೆ ನೀವು ಪೇಮೆಂಟ್ ಮಾಡಿರ್ತೀರಲ್ಲ, ಈಗ ನಾಲ್ಕುನೂರು ರೂಪಾಯಿ ಜನರಲ್ ಒ ಬಿ ಸಿ ಅವ್ರಿಗಿದೆ, ಎರಡು ನೂರ ಐವತ್ತು ರೂಪಾಯಿ S C S T category ಒಂದವ್ರಿಗಿದೆ, ಅದು ರೀಫಂಡ್ ಆಗೋದಿಲ್ಲ ಅಷ್ಟೇ. ಬಟ್ ನೀವು ಅಪ್ಲಿಕೇಶನ್ಗಳನ್ನ ಹಾಕ್ಬೋದು. ಅಲ್ಲಿ ಏನಾದರೂ ಸಿಗಲಿಲ್ಲ ಅಂದರೆ B P T H S B S nursing ಏನಾದರೂ ಸಿಗಲಿಲ್ಲ ಅಂತಂದರೆ ನೀವು ಇಲ್ಲಿ ಕೌನ್ಸ್ಲಿಂಗಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಮಾಡಿಕೊಂಡು ಯಾವ್ದಾದ್ರು ಗೌರ್ಮೆಂಟ್ ಕಾಲೇಜು ಅಥವಾ ಒಳ್ಳೆ ಪ್ರೈವೇಟ್ ಕಾಲೇಜಲ್ಲಿ ಕೂಡ ನೀವು ಅಡ್ಮಿಷನ್ಗಳನ್ನು ತೊಗೋಬೋದು.